ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯಿಂದ ಹೊರ ಹೋದ ಮೇಲೆ ಸಿರಾಜ್ ಹೇಳಿದ್ದೇನು? ಇನ್ನು Rcb ತಂಡದಲ್ಲಿ ಸದ್ಯಕ್ಕೆ ಈಗ ಸಿರಾಜ್ ಅವರನ್ನು ಕೈ ಬಿಟ್ಟಿದೆ. ಇನ್ನು Rtm use ಮಾಡಿ Rcb ಅವ್ರನ್ನ ತಗೊಳುತ್ತಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆ ಥರ Rcb ಈಗ ಮಾಡಿಲ್ಲ. ಹೀಗಾಗಿ ನಮಗೂ ಸ್ವಲ್ಪ ಇಲ್ಲಿ ಬೇಜಾರಾಗಿದೆ. ಆದರೆ ಮೆಗಾ ಆಕ್ಷನ್ ಮುಕ್ತಾಯದ ಬೆನ್ನಲ್ಲೇ RCBಯಿಂದ ಹೋದ ಮೇಲೆ ಸಿರಾಜ್ ಕೂಡ ಮಾತಾಡಿದ್ದಾರೆ. ಏನು ಮಾತಾಡೋದು ಅಂದ್ಕೊಳ್ಳೋದಾದರೆ ನೋಡ್ಬೋದು. ಇನ್ನು Ipl mega ಆಕ್ಷನಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಈಗ Gujarat Taitans ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಒಂಥರ ಫಾಸ್ಟ್ ಬೌಲರ್ ಅಂತಲೇ ಹೇಳ್ಬೋದು. ಇನ್ನು Rcb ಬಿಟ್ಟು ಹೋದ್ಮೇಲೆ ಸಿರಾಜ್ ಏನು ಹೇಳಿರೋದು ಕೇಳೋದಾದರೆ ನೋಡ್ಬೋದು. ಇನ್ನು ನಾನು Gujarat Taitans ತಂಡಕ್ಕೆ ಆಡೋಕ್ಕೆ ಎಕ್ಸೈಟ್ ಆಗಿದ್ದೀನಿ, ಹೀಗಾಗಿ ಇದು ನನಗೆ ಸಂತೋಷ ಆಗಿದೆ ಅಂತ ಕೂಡ Gujarat Taitans ತಂಡದ ಪರವಾಗಿ ಈಗ ಸಿರಾಜ್ ಹೇಳಿದರು. ಇನ್ನು thank you Gujarat ಅಂತ ಕೂಡ ಇವರು ಹೇಳಿದರು. ಹೀಗಾಗಿ ಮೈದಾನಕ್ಕೆ ಬೇಗ ಬರ್ತೀನಿ ಆದಷ್ಟು ಅಂತ ಹೇಳಿದರು. ಇದು siraj Rcb ತಂಡ ಬಿಟ್ಟು ಹೋದ್ಮೇಲೆ ಈಗ ಮಾತಾಡಿದ್ದಾರೆ. ಇದು ನಗ್ತಾರೆ ವಿಡಿಯೋ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.